ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಒಂದು ಚೆಂದದ ಹ್ಯಾಂಡ್ ಬ್ಯಾಗ್ ಹೊಲಿಯೋದೇಗಂತ ತೋರಿಸ್ಕೊಡ್ತೇನೆ. ನೋಡಿ, ಇದಕ್ಕೆ ಬೇರೆ ಥರದಲ್ಲಿ outer pocket ಮಾಡಿದ್ದೇನೆ. ನೋಡಿ ಎಷ್ಟು ಸ್ಪೇಸಿಯಸ್ ಆಗಿದೆ. ನಾನು ಡೆಮೋಗೋಸ್ಕರ ನೋಡಿ ದುಡ್ಡಿಟ್ಟು ತೋರಿಸ್ತೀನಿ. ಮುಂದಿನ ಪಾಕೆಟ್ನಲ್ಲಿ ದುಡ್ಡಿಡ್ಬೋದು, ಮೊಬೈಲ್ ಕೂಡ ಇಟ್ಕೋಬೋದು. ಹಾಗೆ ಇನ್ಸೈಡು ನೋಡಿ ನಾನು ಬುಕ್ ಇಟ್ಟು ತೋರಿಸ್ತೀನಿ, ಹಾಗೆ ಮೊಬೈಲ್ ಇಟ್ಟು ತೋರಿಸ್ತೀನಿ. ಏನು ಬೇಕಾದರೂ ಇಟ್ಕೋಬೋದು. ತುಂಬ ಸ್ಪೇಸಿಯಸ್ ಆಗಿದೆ. ಹಾಗಾದರೆ ಇದು ಹೊಲಿಯೋದೇಗಂತ ನೋಡ್ಕೊಬರೋಣವಾ? ಇದಕ್ಕೆ ಅಂತ ನೋಡಿ ನಾನು 2 ಪೀಸ್ ಬಟ್ಟೆ ತೊಗೊಂಡಿದ್ದೀನಿ, ಒಂದು ಹಿಂಭಾಗಕ್ಕೆ ಒಂದು ಮುಂಭಾಗಕ್ಕೆ. ಇದು ಉದ್ದ 10.5 ಇಂಚಿದೆ, ಅಗಲ 12 ಇಂಚಿದೆ. ಇದಕ್ಕೆ ಆಲ್ರೆಡಿ ನಾನು ನೋಡಿ ಕ್ಯಾನ್ವಾಸು ಇಸ್ತ್ರಿ ಹೊಡೆದು ಜಾಯಿನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡಕ್ಕೂ ಒಂದೊಂದು ಲೈನಿಂಗ್ ತೊಗೊಂಡಿದ್ದೀನಿ. ಹಾಗೆ ಔಟರ್ ಪಾಕೆಟಿಗಂತ ಒಂದು ಲೈನಿಂಗ್ ಬಟ್ಟೆ ತೊಗೊಂಡಿದ್ದೀನಿ. ಹಾಗೆ 9 ಇಂಚಿಂದು ಒಂದು ಜಿಪ್ ತೊಗೊಂಡಿದ್ದೀನಿ. ಹಾಗೆ 2 ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಟಿನ ಉದ್ದ 12 ಇಂಚಿದೆ, ಅಗಲ 3/4 ಇಂಚಿದೆ. ಇದು ಮಧ್ಯ ಕ್ಯಾನ್ವಾಸ್ ಹಾಕಿ ಹೊಲಿದಿಟ್ಕೊಂಡಿದ್ದೀನಿ. ಈಗ ನೋಡಿ ನಾನು ಮೊದಲು ಒಂದು ಪಾರ್ಟ್ ತೊಗೊಂಡು ಅದಕ್ಕೆ 2 ಇಂಚಿಗೆ ಮೇಲಿಂದ ಕೆಳಗೆ ಗುರ್ತು ಹಾಕ್ಕೊಳ್ತೀನಿ. ಹಾಗೆ ಈಗ ಲೈನಿಂಗ್ ಬಟ್ಟೆ ಏನು ಔಟರ್ ಪಾಕೆಟಿಗೆ ತಗೊಂಡಿದ್ದೀನಲ್ಲ, 18.5 ಇಂಚ್ ಅಗಲ ಇದೆ, 9 ಇಂಚುದ್ದಿದೆ. ಅದ್ರ ಮೇಲಿಂದ 1.5 ಇಂಚಿಗೆ ಗುರ್ತ ಮಾಡ್ಕೊತೀನಿ. ಗುರ್ತ ಮಾಡಿಕೊಂಡು ಗೆರೆ ಎಳ್ಕೊತೀನಿ. ಹಾಗೆ ಈ ಗೆರೆ ಆ ಕಡೆ ಈ ಕಡೆ 1/4 ಇಂಚಿಗೆ ಗುರ್ತ ಹಾಕ್ಕೊಂಡು ಎರಡೂ ಸೈಡು ಮತ್ತು 2 ಗೆರೆ ಎಳ್ಕೊಳ್ತೀನಿ. ನೋಡಿ ಹೀಗೆ ಎರಡೂ ಸೈಡು ಗೆರೆ ಎಳ್ಕೊಂಡೆ. ಹಾಗೆ ಸೈಡಿಗೆ ಒಂದೊಂದು ಇಂಚಿಗೆ ಗುರ್ತ ಹಾಕ್ಕೊಂಡು ಎರಡು ಕಡೆ ಅಡ್ಡ ಗೆರೆ ಹಾಕಿ ಮಧ್ಯೆ ಒಂದು ಬಾಕ್ಸ್ ರೆಡಿ ಮಾಡ್ಕೊಡ್ತೀನಿ. ನೋಡಿ ಈ ಥರ ಒಂದು ರೆಕ್ಟ್ಯಾಂಗಲ್ ಬಾಕ್ಸ್ ರೆಡಿ ಆಯಿತು. ಈಗ ಅದರದ್ದು ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೀನಿ. ಮಿಡ್ಲು ಪಾಯಿಂಟ್ ತೆಕ್ಕೊಂಡು ನಾನು ಮೇನ್ ಫ್ಯಾಬ್ರಿಕ್ಕಿಂದು ಅದೇನು ಇದಿದೆಯಲ್ಲ 2 ಇಂಚು ಗೆರೆ ಎಳ್ಕ ಅಲ್ಲೂ ಮಿಡ್ಲು ಪಾಯಿಂಟ್ ತೆಕ್ಕೊಂಡಿನಿ. ಇದು ಸರಿ ಒಂದೇ ಕಡೆ ಜೋಡಿಸಿ ಬರುವಂಗೆ ಹಾಗೆ ಮಧ್ಯೆ ಲೈನು ಸೇರಿಕೊಳ್ಳುವಂಗೆ ಇಟ್ಟು ಆ 2 ಇಂಚಿಗೆ ಗುರ್ತು ಹಾಕ್ಕೊಂಡಲ್ಲಿ ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಈ ಸೈಡಿಗೆ ಏನು 2 ಗೆರೆ ಎಳ್ಕೊಂಡಿದ್ದೀನಿ ನಾನು, ಅಲ್ಲಿ ಬಾಕ್ಸ್ ಮಾಡ್ಕೊಂಡಿದ್ದೆ, ಅಲ್ಲಿ ಸುತ್ತಲೂ ಹೊಲ್ಕೊಂಡು ಬರ್ತೀನಿ. ಮಧ್ಯ ಹೊಲಿಗೆ ಹಾಕಬಾರ್ದು. ನೋಡಿ ಹೀಗೆ ಹೊಲ್ಕೊಂಡೆ. ಈಗ ಪಿನ್ನುಗಳನ್ನು ತೆಕ್ಕೊಳ್ತೀನಿ. ಪಿನ್ನುಗಳನ್ನು ತೆಕ್ಕೊಂಡು ನೋಡಿ ಎಲ್ಲರೂ ಒಂದು ಕಡೆ ಹೀಗೆ ಫ್ಯಾಬ್ರಿಕ ಮಡಚ್ಕೊಂಡು ಕತ್ತರಿಯಿಂದ ಕತ್ತರಿಸ್ಕೊತೀನಿ. ಹಾಗೆ ಸೈಡಿಗೆ ನೋಡಿ ನಾನು ಇಲ್ಲಿ ಒಂದು ತ್ರಿಕೋನ ಶೇಪಲ್ಲಿ ಹಿಂಗೆ ಗುರ್ತು ಹಾಕ್ಕೊಳ್ತೀನಿ. ಗುರ್ತು ಹಾಕ್ಕೊಂಡು ಈಗ ಏನು ಕಟ್ ಮಾಡಿದ್ದೆ ಅಲ್ಲಿಂದ ಮುಂದೆ ಕಟ್ ಮಾಡ್ಕೊಂಡು ಬರ್ತೀನಿ. ಕಟ್ ಮಾಡಿಕೊಂಡು ಅಲ್ಲೇನು ಗುರ್ತು ಹಾಕ್ಕೊಂಡಿದ್ದೀನಲ್ಲ ಆ್ಯಂಗಲ್ ಶೇಪು, ಅಲ್ಲಿ ನೋಡಿ ತಿರ್ಸಿ ಕಟ್ ಮಾಡ್ತೀನಿ. ಸೈಡಿನ ಹೊಲಿಗೆ ಕಟ್ಟಾಗದೇ ಇದ್ದಂಗೆ ನೋಡ್ಕೋಬೇಕು. ನೋಡಿ ಹೀಗೆ ಎರಡೂ ಕಡೆ ಕಟ್ ಮಾಡಿ ತಗೊಳ್ತೀನಿ. ನೋಡಿ ಈ ಥರ ಆಯಿತು. ಈಗ ಈ ಲೈನಿಂಗ್ ಬಟ್ಟೆನ ನಾವು ಹಿಂಭಾಗಕ್ಕೆ ಎಳೆದು ತೆಕ್ಕೊಳ್ಳೋಣ. ನೋಡಿ ಎರಡೂ ಕಡೆದು ಹೀಗೆ ಹಿಂಭಾಗಕ್ಕೆ ತೂರಿಸಿ ನೀಟಾಗಿ ಸೆಟ್ ಮಾಡ್ಕೊಳ್ತೀನಿ.
ಸೆಟ್ ಮಾಡಿಕೊಂಡು ಈಗ 9 ಇಂಚಿಂದ ಏನು ಜಿಪ್ ತೊಗೊಂಡಿದ್ದೀನಲ್ಲ, ಜಿಪ್ಪಿಂದು ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಸರಿ ಅಲ್ಲೇನು ಗುರ್ತಾಕೊಂಡಿದ್ದೀನಿ ಅಲ್ಲಿ ಮಿಡ್ಲು ಬರುವಂಗೆ ನೋಡಿ ಉಲ್ಟಾ ಸೈಡ್ ಇಟ್ಕೊಂಡು ನೀಟಾಗಿ ಸೆಟ್ ಮಾಡಿಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಸುತ್ತಲೂ ಹೊಲಿಗೆ ಹಾಕ್ಕೊಂಡು ನೀಟಾಗಿ ಆ ಎಜ್ಜಿನಲ್ಲೇ ಹೊಲಿಗೆ ಬರಬೇಕು. ಎಲ್ಲ ಬಟ್ಟೆನ ನೀಟ್ ಮಾಡ್ಕೊಳ್ತಾ ನಾಲ್ಕೂ ಕಡೆ ಹೀಗೆ ಸ್ಟಿಚ್ ಹಾಕಿ ಜಿಪ್ಪ ಜಾಯಿನ್ ಮಾಡ್ಕೊ ಬರ್ತೀನಿ. ನೋಡಿ ಜಿಪ್ ಜೋಡಿಸಿದ್ದಾಯಿತು. ಹಿಂದ್ಗಡೆ ಈ ಬಂತು, ಎಷ್ಟು ನೀಟಾಗಿ ಬಂತು. ಈಗ ಜಿಪ್ಪಿನ ಪಾಕೆಟಿಗಂತ ಏನು ಬಟ್ಟೆ ಒಂದು ಇಟ್ಕೊಂಡಿದ್ನಲ್ಲ, ಅದ್ರ ಸರಿಯಾಗಿ ಹೀಗೆ ಮಡಚಿ ನೋಡಿ ಮೂರು ಕಡೆ ಸ್ಟಿಚ್ ಹಾಕ್ತೀನಿ. ಕೆಳಗಡೆ ಆಲ್ರೆಡಿ ಅದು ಫಿನಿಶ್ ಇದೆಯಲ್ಲ, ಹಾಗಾಗಿ ಅಲ್ಲೇನು ಇದು ಮಾಡೋದಿಲ್ಲ ಮಡಚಿ ತೊಗೊಂಡಿದ್ದಕ್ಕೆ. ನೋಡಿ ಈ ಥರ ಎಲ್ಲ ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಮೇಲ್ಗಡೆ ಹೀಗೆ ಇದ್ರ ನೋಡಿ ಓಪನ್ ಮಾಡಿಕೊಂಡು ಮೇಲ್ಗಡೆ ಮೊದಲು ಸ್ಟಿಚ್ ಹಾಕ್ತೀನಿ. ಅದು ಮೇನ್ ಫ್ಯಾಬ್ರಿಕ್ ಮೇಲೆ ಹೊಲಿಗೆ ಬರದೇ ಇದ್ದಂಗೆ ನೋಡ್ಕೋಬೇಕು. ಆಮೇಲೆ ಅದು ಹೀಗೆ ತಿರ್ಸಿ ತೊಗೊಂಡು ಇಲ್ಲಿ ಕೆಳಗಡೆನೂ ಎರಡು ಕಡೆ ಹೊಲಿಗೆ ಹಾಕ್ತೀನಿ. ಸೈಡ್ ಇಲ್ಲಿ ಕೆಳಗಡೆ ಏನು ಹೊಲಿಗೆ ಹಾಕ್ಬೇಕಂತಿಲ್ಲ. ನೋಡಿ ಹೀಗೆ ಹೊಲ್ಕೊಂಡು ಬಂದೆ. ನೋಡಿ ಡಬಲ್ ಸ್ಟಿಚ್ ಹಾಕಿ ಮೊದಲು ಹೀಗೆ ಹೊಲಿದೆ. ಹೊಲಿದು ಈ ನೋಡಿ ಮುಖ್ಯ ಬಟ್ಟೆನ ಹೀಗೆ ಮಡಚ್ಕೊಂಡು ಇಲ್ಲಿ ಸ್ಟಿಚ್ ಹಾಕಿದೆ. ಹಾಗೆ ಅದ್ರ ತೀರಿಸ್ಕೊಂಡು ಇನ್ನೊಂದು ಕಡೆಯೂ ಹೀಗೆ ಡಬಲ್ ಸ್ಟಿಚ್ ಹಾಕ್ಕೊಂಡು ಮುಂದೆ ಪಾಕೆಟು ರೆಡಿ ಆಯಿತು. ನೋಡಿ ಎಷ್ಟು ನೀಟಾಗಿ ಬಂತು ಜಿಪ್ಪರ್ ಪಾಕೆಟ್ ಒಂದು. ಈಗ ಲೈನಿಂಗ್ ಬಟ್ಟೆ ತೊಗೊಂಡು ಇದು ಮೊದಲ ಮೇನ್ ಫ್ಯಾಬ್ರಿಕ್ ಮೇಲೆ ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಎರಡು ಕಡೆ 2.5 2.5 ಇಂಚಿ ಗುರ್ತು ಹಾಕ್ಕೊಂಡು ಬೆಲ್ಟ ಜೋಡಿಸ್ತೀನಿ. ನೋಡಿ ಬೆಲ್ಟಿಗೆ ಹೀಗೆ ಪಿನಪ್ ಮಾಡಿಕೊಂಡು 2 3 2 3 ಸ್ಟಿಚ್ ಹಾಕಿ ಎರಡು ಪಾರ್ಟಿಗೂ ಬೆಲ್ಟ ಜೋಡಿಸ್ಕೊಬರ್ತೀನಿ. ನೋಡಿ ಎರಡು ಪಾರ್ಟಿಗೂ ಬೆಲ್ಟ್ ಜೋಡಿಸಿದ್ದಾಯಿತು. ಈಗ ಲೈನಿಂಗ ಫ್ಯಾಬ್ರಿಕ್ ಮೇಲೆ ಉಲ್ಟಾ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಒಂದು ಕಡೆ ಓಪನ್ ಮಾಡಲಿಕ್ಕೆ ಸ್ವಲ್ಪ ಜಾಗ ಬಿಟ್ಕೊಂಡು ಸುತ್ತಲೂ ಹೊಲ್ಕೊಂಡು ಬರ್ತೀನಿ. ನೋಡಿ ಎರಡೂ ಪಾರ್ಟಿಗೂ ಹೀಗೆ ಲೈನಿಂಗ್ ಜಾಯಿನ್ ಮಾಡಿಕೊಂಡು ಬಂದು ಸೈಡಿಗೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ ಸ್ಟಿಚ್ ಹಾಕಿದ್ದಾಯಿತು. ಸ್ಟಿಚ್ ಹಾಕೋಕ್ಕಿಂತ ಮೊದಲು ನೋಡಿ ಇಲ್ಲಿ ಈಗ ಬೆಲ್ಟ ಒಳಗೆ ತೂರಿಸ್ಕೋಬೇಕು. ಮೊದಲೇ ಬೆಲ್ಟ್ ಓಪನ್ ಇಟ್ಕೊಂಡ್ರೆ ಬೆಲ್ಟು ಮಧ್ಯೆ ತೂರಿಸ್ಕೊಬಿಟ್ರೆ ಈಗ ಅದು ಒಂಥರ ಉಬ್ಬು ಬಂದುತ್ತೆ, ಸರಿ ಬರೋದಿಲ್ಲ. ಈಗ ನೋಡಿ ಎಲ್ಲ ಹೊಲ್ಕೊಂಡು ಬಂದೆ. ಈಗ ಎಕ್ಸ್ಟ್ರಾ ಇರೋ ಲೈನಿಂಗ್ ಎಲ್ಲ ಕಟ್ ಮಾಡಿ ತೆಗೆದು ಕಾರ್ನರ್ ಸ್ವಲ್ಪ ಟ್ರಿಮ್ ಮಾಡ್ಕೊತೀನಿ. ಟ್ರಿಮ್ ಮಾಡ್ಕೊಂಡು ಓಪನ್ ಇದ್ದ ಜಾಗದಿಂದವ ಬ್ಯಾಗ ಸೀದಾ ಮಾಡ್ಕೊಳ್ತೀನಿ. ನೋಡಿ ಎಲ್ಲ ಕಡೆ ನೀಟಾಗಿ ಓಪನ್ ಮಾಡಿಕೊಂಡೆ ಕಡ್ಡಿ ತಗೊಂಡು. ಈಗ ಎರಡೂ ಪಾರ್ಟ ಉಲ್ಟಾ ಇಟ್ಕೊಂಡು ನೋಡಿ, ಇದಕ್ಕೆ ಹೀಗೆ ಮಾಡಿ ಹೊಲಿಗೆ ಹಾಕಿದ್ದದು. ಈಗ ಜಿಪ್ ಜಾಯಿನ್ ಮಾಡೋಣ. ಜಿಪ್ ನಾನು ಮೇನ್ ಫ್ಯಾಬ್ರಿಕ್ ಮೇಲೆ ಜಿಪ್ಪ ಅಡಿಗಿಟ್ಕೊಂಡು ಹೀಗೆ ಪಿನಪ್ ಮಾಡಿಕೊಂಡು ಜಾಯಿನ್ ಮಾಡ್ಕೊ ಬರ್ತೀನಿ. ಬೆಲ್ಟ ಮೇಲ್ಗಡೆ ಇಟ್ಕೋಬೇಕು, ಅದು ಲಕ್ಷ್ಯದಲ್ಲಿರಬೇಕು. ಅದು ನೋಡಿ ಹೊಲ್ಕೊಂಡು ಬಂದೆ. ಈಗ ಫೈನಲ್ಲಾಗಿ ಸೈಡಿಗೆ ಹೊಲಿಗೆ ಹಾಕೋ ಸಮಯ. ಹೊಲಿಗೆ ಹಾಕೋಕ್ಕಿಂತ ಮೊದಲು ನೋಡಿ ಹೀಗೆ ರನ್ನರ ಇನ್ಸರ್ಟ್ ಮಾಡ್ಕೊತೀನಿ. ಒಂದು ಸರಿ ಫುಲ್ ಮಾಡಿ ಎಳೆದು ತಕ್ಕೊಂಡು ಇನ್ನೊಂದು ಸರಿ ಒಂಚೂರು ಹಾಕ್ತೀನಿ. ರನ್ನರ್ ಹಾಕೋ ವಿಡಿಯೋ ಆಲ್ರೆಡಿ ಇದೀನಿ, ನೋಡದೇ ಇದ್ದವ್ರು ನೋಡ್ಕೊಬನ್ನಿ. ಈಗ ಪಿನಪ್ ಮಾಡಿಕೊಂಡು ಕೆಳಗಡೆ ನೋಡಿ ಸ್ವಲ್ಪ ಹೀಗೆ ರೌಂಡ್ ಬರುವಂಗೆ ಗುರ್ತು ಹಾಕ್ಕೊಂಡು ಒಂದು 1/4 ಇಂಚಿಗೆ ಸುತ್ತಲೂ ಹೊಲಿಗೆ ಮಾಡಿ ಜೋಡಿಸ್ಕೊಬರ್ತೀನಿ ಎರಡು ಪೀಸ. ನೋಡಿ ಹೊಲಿದಿದ್ದಾಯಿತು. ಈಗ ಎಕ್ಸ್ಟ್ರಾ ಇರೋ ಜಿಪ್ಪ ಕಟ್ ಮಾಡಿ ತೆಗಿತೀನಿ. ಹಾಗೆ ಕೆಳಗಡೆ ಏನು ರೌಂಡ್ ಶೇಪ್ ಕೊಟ್ಟಿದ್ದೀನಿ ಅಲ್ಲಿ ಸ್ವಲ್ಪ ಬಟ್ಟೆನ ಟ್ರಿಮ್ ಮಾಡ್ತೀನಿ ಒಂದು 1/4 ಇಂಚ್ ಇಟ್ಕೊಂಡು. ಈಗ ಜಿಪ್ ಓಪನ್ ಮಾಡಿ ಬ್ಯಾಗ ಸೀದಾ ಮಾಡ್ತೀನಿ. ನೋಡಿ ಎಷ್ಟು ನೀಟಾಗಿ ಸ್ಪೇಸಿಯಸ್ ಬ್ಯಾಗು ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ. ನಾನು ಡೆಮೋಗೋಸ್ಕರ ದುಡ್ಡು, ಬುಕ್ಕು, ಮೊಬೈಲೆಲ್ಲ ಇಟ್ಟು ತೋರಿಸ್ತೀನಿ. ನೀಟಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.